ನಡೆದಾಡುವ ವಿಶ್ವಕೋಶ, ಕಡಲ ತೀರದ ಭಾರ್ಗವ, ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತ ಹಾಗೂ ಕನ್ನಡದ ಮೇರು ಸಾಹಿತಿಯಾದಂತಹ ಶಿವರಾಮ್ ಕಾರಂತ್ರವರು ಬರೆದಿರುವಂತಹ ಚೋಮನದುಡಿ ಅನ್ನೋ ಕಾದಂಬರಿ ಬಗ್ಗೆ ನಾನಿವತ್ತು ಹೇಳಲೇಬೇಕು, because ಆ ಒಂದು ಕಾದಂಬರಿ ಅಷ್ಟು ಚೆನ್ನಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿನ ದಲಿತ ವರ್ಗದ ಜನರ ಒಂದು ಬದುಕಿನ ಬವಣೆ, ಅವರ ಒಂದು ಕಷ್ಟದ ಜೀವನ ಈ ಒಂದು ಚೋಮನದುಡಿ ಕಾದಂಬರಿಯ ಕಥಾವಸ್ತು ಆಗಿರುತ್ತೆ. ಜೊತೆಗೆ ಈ ಒಂದು ಕಾದಂಬರಿಯಲ್ಲಿ ಕಥಾನಾಯಕ ಬಂದು ಚೋಮ ಆಗಿರ್ತಾನೆ. ಸಮಾಜದ ಕಟ್ಟುಪಾಡುಗಳು ಮತ್ತು ಆಚರಣೆಗಳಿಂದ ಕಡು ಬಡವನಾಗಿದ್ದ ಹಾಗೂ ಕೆಳಜಾತಿಯವನಾಗಿದ್ದಂತಹ ಚೋಮ ಅದೆಷ್ಟು ನೋವುಗಳನ್ನ, ಅವಮಾನಗಳನ್ನ ಅನುಭವಿಸ್ತಾನೆ. ಜೊತೆಗೆ ಇದೆಲ್ಲದರಿಂದ ಬೇಸತ್ತು ಆತ ತನ್ನ ತನ್ನ ಧರ್ಮವನ್ನೇ ಬದಲಾಯಿಸೋದಿಕ್ಕೆ ಮುಂದಾಗ್ತಾನೆ. ಆದ್ರೂ ಕೂಡ ಆತನ ಮನಸ್ಸು ಅದಕ್ಕೆ ಒಪ್ಪೋದೇ ಇಲ್ಲ. ಮೊದಲೇ ಬಡವನಾಗಿದ್ದಂತಹ ಚೋಮ ತನ್ನ ಹತ್ರ ಕಷ್ಟ ಅಂತೇಳಿ ಹಣಕ್ಕೋಸ್ಕರ ತನ್ನ ಹತ್ರ ಇದ್ದಂತಹ ತುಂಡು ಭೂಮಿಯನ್ನು ಕೂಡ ತನ್ನ ದಣಿಗಳ ಬಳಿ ಆ ದುಡ್ಡಿಗೋಸ್ಕರ ಮಾರ್ಕೊಳ್ತಾನೆ. ಸೊ ತಿರುಗಿಸಿ ಅದನ್ನ ಪಡ್ಕೊಳ್ಳೋದಕ್ಕೋಸ್ಕರ, ಆ ಒಂದು ಭೂಮಿಯನ್ನ ಮರಳಿ ಪಡೆಯೋದಕ್ಕೋಸ್ಕರ ತನ್ನ ಮಕ್ಕಳನ್ನು ಕೂಡ ದೂರದ ಯಾವುದೋ ಒಂದು ಕಾಫಿ ಎಸ್ಟೇಟ್ ಅಲ್ಲಿ ಕೆಲ್ಸಕ್ಕಿಡ್ತಾನೆ. ಕೊನೆಗೆ ಆತ ತನ್ನ ಮಕ್ಕಳನ್ನು ಸಹ ನೋಡೋಕ್ಕಾಗ್ದೇನೆ ಸಮಾಜದ ಕ್ರೌರ್ಯಕ್ಕೆ ಹೇಗೆ ಬಲಿಯಾಗ್ತಾನೆ, ಅವನು ಹೇಗೆ ಸಾವನ್ನ ಅಪ್ತಾನೆ ಅನ್ನೋದನ್ನ ಈ ಒಂದು ಚೋಮನದುಡಿ ತುಂಬಾನೇ ಚೆನ್ನಾಗಿ ಕಟ್ಕೊಟ್ಟಿದೆ. ಈ ಕಾದಂಬರಿನಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ದಲಿತ ವರ್ಗದ ಜನರು ಹೇಗೆಲ್ಲ ಶೋಷಣೆಗೆ ಒಳಗಾಗ್ತಿದ್ರು ಅನ್ನೋದನ್ನ ತಿಳಿಸ್ಕೊಟ್ಟಿದೆ. ಆದ್ರೆ ಇವತ್ತಿಗೂ ಕೂಡ ಅದೆಷ್ಟೋ ಜನರು, ಅದೆಷ್ಟೋ ಚೋಮನ ರೀತಿಯ ಮುಗ್ಧ ಜನರು ಇವತ್ತಿಗೂ ಕೂಡ ಹಳ್ಳಿಗಳ ಕಡೆ ತಮಗರಿವಿಲ್ದೇನೆ ಶೋಷಣೆಗೆ, ಕ್ರೌರ್ಯಕ್ಕೆ, ಸಮಾಜದ ಕ್ರೌರ್ಯಕ್ಕೆ ಅಥವಾ ಮೇಲ್ವರ್ಗದ ಜನರ ಕ್ರೌರ್ಯಕ್ಕೆ ಒಳಗಾಗ್ತಿರೋದನ್ನ ಇವತ್ತಿಗೂ ಕೂಡ ನಾವು ಎಷ್ಟೊಂದು ಹಳ್ಳಿಗಳಲ್ಲಿ ಕಾಣಬಹುದಾಗಿದೆ. ಯಾರಿಗೆಲ್ಲ ಕನ್ನಡ ಕಾದಂಬರಿಗಳನ್ನ ಓದುವಂತಹ ಆಸಕ್ತಿ ಇರುತ್ತೆ, ಸೊ ಅಂಥವ್ರು ಚೋಮನದುಡಿ ಕಾದಂಬರಿಯನ್ನ ಒಂದ್ಸಲ ಓದಿ, ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ ಈ ಒಂದು ಕಾದಂಬರಿಯನ್ನ ತಗೊಂಡು ಓದಿ ನಮ್ಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಈ ಬುಕ್ಕನ್ನು ಓದಿದ್ರಿಂದ ಆ ರೀತಿ ಅನ್ಸೋದಿಲ್ಲ. ತುಂಬ ಚೆನ್ನಾಗಿದೆ ಈ ಒಂದು ಕಾದಂಬರಿ. ಇದರ ಬೆಲೆ ಬಂದು ಅರೌಂಡ್ ಸೆವೆಂಟಿ ರುಪೀಸ್ ಇದೆ ಅನ್ಸುತ್ತೆ ಇವಾಗ. ನಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಜೊತೆಗೆ ಬುಕ್ ಸ್ಟಾಲ್ಗಳಲ್ಲೂ ಕೂಡ ಈ ಒಂದು ಕಾದಂಬರಿ ಸಿಗುತ್ತೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ ಓದಲಿಕ್ಕೆ, ಸೊ ಅಂಥವ್ರು ತಗೊಂಡು ಓದ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ಕಾದಂಬರಿ.